ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಆಷಾಢ ಏಕಾದಶಿ ರೀ. ಆ ಏಕಾದಶಿ ಸಲುವಾಗಿನೇ ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಂದ್ರೆ ನಾನು ಇವತ್ತು ರಸ್ಮಲಾಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ರಸ್ಮಲೈ ಮಾಡೋಕೆ ಪನ್ನೀರ್ ಬೇಕು, ಏನೇನೋ ಬೇಕು ರೀ, ಅದಕ್ಕೆಲ್ಲ ತುಂಬ ಸಾಮಗ್ರಿಗಳು ಹತ್ತಾವ. ಆದ್ರೆ ನಾನು ಇವತ್ತು ಉಪವಾಸ ಅಥವಾ ವ್ರತಕ್ಕೆ ಸಾಬುದಾನಿಯನ್ನು ಬಳಸನೆ ರಸ್ಮಲಾಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ತುಂಬಾ ಟೇಸ್ಟಿಯಾಗಿರ್ತದೆ, ಟ್ರೈ ಮಾಡಿ ನೋಡ್ರಿ. ಕಡಾಯಿಗೆ ನಾನಿಲ್ಲಿ ಎರಡು ಗ್ಲಾಸ್ ಆಗಷ್ಟೇ ಹಾಲನ್ನು ತೊಗೋತಾ ಇದ್ದೀನಿ. ನೀವು ಕಾಯಿಸಿಟ್ಕೊಂಡು ಹಾಲು ಅದಾವ್ರಿ, ನೀವು ಗಟ್ಟಿ ಹಾಲನ್ನೇ ತೊಗೋರಿ. ಇವು ಇನ್ನಷ್ಟು ಕುದ್ದು ಗಟ್ಟಿ ಆಗಬೇಕು. ಅದಕ್ಕೆ ಇದನ್ನ ಏನು ಮಾಡ್ತಾ ಇದ್ದೀನಿ, ಕುದಿಯಾಕಿಡ್ತೀನಿ ರೀ ಅನ್ಕತಕ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಅವರು ಸಣ್ಣ ಸಾಬುದಾನಿಯನ್ನೇ ತೊಳೆದ್ಬಿಟ್ಟು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ದಪ್ಪ ಸಾಬುದಾನಿಯನ್ನಾದ್ರೂ ತೊಗೋಬೋದು, ನಡೀತದೆ, ಯಾವುದಾದ್ರೂ ನಡೀತದೆ ರೀ. ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟೇ ಹಾಲಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡದ ಮಿಲ್ಕ್ ಪೌಡ್ರನ್ನಾದ್ರೂ ಹಾಕ್ಬೋದು. ಎರಡು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲ ನಮಗೆ ಲೈಟ್ ಸ್ವೀಟ್ ಇಷ್ಟ ಅಂದರೆ ನೀವು ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ರಿ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಏನೂ ಹಾಕ್ಬೇಡ್ರಿ, ಹಾಗೇನೆ ಗ್ರೈಂಡ್ ಮಾಡಿ ತೊಗೋರಿ, ಎಷ್ಟಾಗ್ತದೆ ಅಷ್ಟೇ. ನೋಡಿ, ಈಗ ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊರಿ. ನೋಡಿ, ನೀವು ಸಕ್ಕರೆ ಕಡಿಮೆ ಹಾಕಿದ್ರೆ ಇದರಷ್ಟು ಮೆತ್ತಗೆ ಬರಲ್ರಿ, ಇನ್ನೊಂದು ಚೂರ ಗಟ್ಟಿ ಬರ್ಬೋದು ಅದು. ನೋಡಿರಿ, ಸಕ್ಕರೆ ನಾನು ಎರಡು ಸ್ಪೂನಾಗ ತುಂಬಾ ಮೆತ್ತಗಾಗ್ಯದ ನೋಡ್ರಿ ಅದನ್ನು. ನೋಡಿ, ಚಿಕ್ಕ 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 ಏನು ಮಾಡ್ರಿ, ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊರಿ. ನೋಡಿ, ಈಗ ಇದನ್ನ ನೋಡೋಕ್ಕೆ ಏನು ಅನ್ಸಕತ್ತದ್ರಿ, ಇದು ರಸಗುಲ್ಲಾನೇ ಅನ್ಸಕತ್ತದ ನೋಡ್ರಿ. ಇದನ್ನ ಸಾಬುದಾನಿದಿಂದ ನಾವು ಮಾಡಿವತ್ತು ಹೇಳಿ ಒಂದು ಚೂರೂ ಗೊತ್ತಾಗಲ್ಲ ಇದು. ನೋಡಿ, ನಾನು ಒಂದು ಎರಡು ಮೂರನ್ನು ಮಾಡಿ ತೋರಿಸ್ತೀನಿ, ಒಮ್ಮೆಲೇನೆ ರೆಡಿ ಮಾಡ್ಕೋತೀನಿ ರೀ. ಮತ್ತು ಈ ಗ್ಯಾಸ್ ಮೇಲೆ ಏನಾಗತ್ತದ, ಹಾಲನ್ನು ಕುದಿ ಆಗತ್ತವ್ರಿ. ಹಾಲು ಕುದ್ದು ಕುದ್ದು ಏನ ಸಾರಿ ರೀ, ಕುದ್ದು ಆದಷ್ಟು ಗಟ್ಟಿ ಆಗ್ಬೇಕ್ರಿ ಅವು ಹಾಲು. ನೋಡಿ, ಇದಕ್ಕೆ ಹಾಲು ಕುದ್ದು ಗಟ್ಟಿ ಆಗ್ಯಾವ. ಇದಕ್ಕೊಂದು ಚೂರು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಮೂರು ಸ್ಪೂನ್ ಆಗಷ್ಟು ಸಕ್ಕರೆನ, ನೀವು ಸ್ವೀಟ್ ಎಷ್ಟು ತಿಂತೀರೋ ಅಷ್ಟನ್ನು ಹಾಕ್ರಿ. ಒಂದು ಚೂರು ತುಪ್ಪನ ಹಾಕ್ತಾ ಇದ್ದೀನಿ. ಅಥವಾ ಇಲ್ಲಿ ನೀವು ಕೇಸರ ಇತ್ತಂದ್ರೆ ಕೇಸರನ್ನು ನೆನೆಸ್ಬಿಟ್ಟು ಹಾಕ್ಬೋದು. ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಹಾಲು ಕುದ್ದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗ್ಯದ, ಗಟ್ಟಿ ಆಗ್ಯದ. ಇಲ್ಲಾಂದ್ರೆ ನೀವು ಇಲ್ಲಿ ನೆಸ್ಲೆ ಮಿಲ್ಕ್ ಮೇಡ್ ಅದು ಸಿಗ್ತಾವಲ್ಲ, ಆ ರೀತಿ ಇದ್ದದ್ದನ್ನು ಹಾಕ್ಬೋದು. ನೋಡಿ, ಈಗ ಹಾಲಂತೂ ಚೆನ್ನಾಗಿ ಕುದ್ದು ಗಟ್ಟಿ ಆಗ್ಯಾವ್ರಿ. ಈಗ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಅವ್ನು ಏನು ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನ ಮಾಡಿವಲ್ಲ ಅವನ್ನ ಹಾಕೊಳ್ಳೋಣ್ರಿ. ನೋಡಿ, ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಮೂರಿಂದ ನಾಲ್ಕು ನಿಮಿಷ ಆಗಷ್ಟು ಕುದಿಸ್ಬಿಟ್ಟು ತೊಗೋಬೇಕ್ರಿ. ನಾನು ನಾಲ್ಕು ನಿಮಿಷ ಕುದಿಸ್ಬಿಟ್ಟು ತೊಗೊಂಡಿನಿ. ಆದರೆ ಹೊರಗಿಂದ ಯಾವುದು ಮಿಲ್ಕ್ ಮೇಡೋದು ಯಾವುದು ಬೇಡ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡಿ ತೋರಿಸ್ಬೇಕಂತ ಈ ರೀತಿ ಮಾಡಿ ತೋರ್ಸೀನಿ ರೀ. ನಿಮ್ಮ ಕಡೆ ಇತ್ತು ಹಾಲು ಗಟ್ಟಿ ಇರಲಿಲ್ಲ ಅಂದ್ರೆ ನೀವು ಅದನ್ನು ಹಾಕಿಬಿಟ್ಟು ಗಟ್ಟಿ ಮಾಡ್ಕೋಬೋದು ರೀ. ನೋಡಿ, ಎಲ್ಲವನ್ನ ಹಾಕೊಂಡಿದ್ದೀನಿ. ಹಾಕಿದ್ಮೇಲೆ ನೀವೇನು ತಿರುವಾಡಬೇಡ್ರಿ, ಒಂದು ನಾಲ್ಕು ನಿಮಿಷ ಅದೇನಾಗಲಿ ಕುದೀಲಿರಿ ಚೆನ್ನಾಗಿ. ನೋಡಿ, ಕುದ್ಮೇಲೆ ನೋಡಿ ಒಮ್ಮೆಲೆ ನಾಲ್ಕು ನಿಮಿಷ ಕಣ ಕುದ್ದೇ ಬಿಡ್ತದೆ ನೋಡ್ರಿ. ಎಷ್ಟು ಚೆನ್ನಾಗಿ ಕುದ್ದದ, ಹಾಲನ್ನು ಗಟ್ಟಿಯಾಗೈತಿ ನೋಡಿ. ಎಲ್ಲ ಕುದ್ದವ ನೋಡ್ರಿ, ಎಷ್ಟು ನೋಡ್ರಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ನೋಡ್ರಿ. ನೀವು ಇದಕ್ಕೆ ಕೇಸರ್ ಹಾಕಿದ್ರಂದ್ರೆ ಇದನ್ನಂತೂ ನೋಡಿ, ಇದು ಆವಾಗ ರಸ್ಮಲೈ ಕಲರೇ ತುಂಬಾ ಚೆನ್ನಾಗಿ ಬರ್ತೈತು. ನನ್ನ ಕಡೆ ಇಲ್ಲ ಅಂತ ಹೇಳಿ ನಾನು ಹಾಕಿಲ್ರಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಸರ್ವ್ ಮಾಡ್ಕೊಂಡು ಬರ್ರಿ.
ನೋಡ್ರಿ ಎಷ್ಟು ಸಿಂಪಲ್ ಅದ ಮಾಡೋದು. ಇದು ಸಾಬುದಾನಿದಿಂದ ನಾವು ಮಾಡಿವತ್ತು ಹೇಳಿನೂ ಗೊತ್ತಾಗಲ್ರಿ, ಮತ್ತು ತುಂಬಾ ಸಾಫ್ಟಾಗಿ ಬಂದಿರ್ತಾವೆ ರೀ. ಒಂದೊಂದು ಸಲ ಪನೀರ್ದಿಂದ ರಸ್ಮಲೈ ಮಾಡೋ ಮುಂದೆ ಏನಾದರೂ ಫೇಲ್ ಆದ್ರೆ ಅವು ಗಟ್ಟಿ ಆದರೂ ಬರ್ತಾವೆ. ಇದಂತೂ ತುಂಬಾ ಸಾಫ್ಟಾಗಿ ಬಂದಿರ್ತದೆ ರೀ. ನೋಡಿ ನಿಮಗೆ ಯಾವ ನೋಡಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನ ಅದನ್ನು ಹಾಕಿಬಿಟ್ಟು ಗಾರ್ನಿಷ್ ಮಾಡಿರಿ. ನೋಡಿರಿ ಎಷ್ಟು ಟೇಸ್ಟ್. ನೋಡಿ ಇದನ್ನು ನೀವು ಫ್ರಿಜ್ನಲ್ಲಿಟ್ಟು ಕೋಲ್ಡ್ ಮಾಡಿನೂ ತಿನ್ಬೋದು ನೀವು ಯಾವುದೇ. ಇದಂತೂ ಈಗ ಕಂಪ್ಲೀಟಾಗಿ ಆರ್ಯದ್ರಿ, ನಾನು ಫ್ರಿಜ್ನಲ್ಲಿ ಏನಿಟ್ಟಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಇದು ಸಾಬುದಾನಿದಿಂದ ಮಾಡಿರುವ ರಸ್ಮಲೈ ಅಂತ ಹೇಳಿ ಗೊತ್ತೂ ಆಗಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇದ್ರ ಸಾಫ್ಟ್ನೆಸ್ಸು ತೋರಿಸ್ತೀನಿ ನೋಡ್ರಿ, ಎಷ್ಟು ಸಾಫ್ಟ್ ಆಗಿರೋ ಬಂದದ ನೋಡ್ರಿ. ನೋಡ್ರಿ ನಿಮಗೆ ಗೊತ್ತಾಗತ್ತಲ್ಲ ನೋಡ್ರಿನೇ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದದ. ಈ ಆಷಾಢ ಏಕಾದಶಿಗಂತೂ ಈ ಸಾಬುದಾನಿಯಿಂದ ಮಾಡಿರುವ ರಸ್ಮಲೈಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದದ, ತುಂಬಾ ಸಾಫ್ಟು. ಅಥವಾ ಬೇರೆ ಬೇರೆ ರೆಸಿಪಿಗಳನ್ನ ನೀವು ಸಾಬುದಾನಿ ಪಾಯಸದ ಮಾಡ್ಕೊಂಡಿರ್ತೀರಿ, ಈ ರೀತಿನೂ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ.